ಕಾಯ್ದೆಯನ್ನು ಪ್ರತಿಭಟಿಸಿ ಅಕ್ಟೋಬರ್ ಮೂರರಂದು ರಾಷ್ಟ್ರವ್ಯಾಪಿ ಬಂದ್ ನಡೆಸುವಂತೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕರೆಕೊಟ್ಟಿದೆ. ವಕ್ಫ್ ರಕ್ಷಿಸಿ ಮತ್ತು ಸಂವಿಧಾನವನ್ನು ರಕ್ಷಿಸಿ ಎಂಬ ಧ್ಯೇಯವಾಕ್ಯದೊಂದಿಗೆ ಈ ಬಂದ್ಗೆ ಕರೆ ಕೊಡಲಾಗಿದೆ. ಬಂದ್ ಸಮಯದಲ್ಲಿ ಅಂಗಡಿಗಳು, ಕಚೇರಿಗಳು ಮತ್ತು ವ್ಯಾಪಾರಿ ಸಂಸ್ಥೆಗಳನ್ನು ಮುಚ್ಚಬೇಕು ಎಂದು ಅದು ವಿನಂತಿ ಮಾಡಿದೆ. ಆದರೆ ಆಸ್ಪತ್ರೆ ಮತ್ತು ಇನ್ನಿತರ ಇನ್ಸ್ಟಿಟ್ಯೂಷನ್ಗಳು ಈ ಬಂದ್ನಿಂದ ಹೊರಗೆ ಇರುತ್ತದೆ ಎಂದು ಅದು ಹೇಳಿದೆ. ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಈ ಬಂದ್ ಇರಲಿದೆ.
ಈ ಬಂದ್ ಶಾಂತಿಯುತವಾಗಿರಲಿದೆ. ಈ ಪ್ರತಿಭಟನೆಯು ಯಾವುದೇ ಸಮುದಾಯದ ವಿರುದ್ಧ ಅಲ್ಲ, ಇದು ವ್ಯಕ್ತಿಗಳನ್ನ ಗುರಿ ಮಾಡಿದ ಪ್ರತಿಭಟನೆ ಅಲ್ಲ. ವಕ್ಫ್ ಕಾಯ್ದೆಯ ವಿರುದ್ಧ ಸಾಮೂಹಿಕ ಧ್ವನಿಯನ್ನು ಮೊಳಗಿಸುವುದಕ್ಕಾಗಿ ಈ ಬಂದ್ಗೆ ಕರೆ ಕೊಟ್ಟಿದ್ದೇವೆ ಎಂದು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ತಿಳಿಸಿದೆ. ಎಲ್ಲಾ ಮಸೀದಿಯ ಖತೀಬರು ಜನರಿಗೆ ಈ ಬಂದ್ನ ಬಗ್ಗೆ ತಿಳಿಸಬೇಕು, ಅವರನ್ನ ಜಾಗೃತಿಗೊಳಿಸಬೇಕು, ಶಾಂತಿಯುತ ಪ್ರತಿಭಟನೆಯ ಬಗ್ಗೆ ಅವರಲ್ಲಿ ವಿನಂತಿಸಬೇಕು, ಇಡೀ ಸಮುದಾಯವೇ ಇದರಲ್ಲಿ ಭಾಗಿಯಾಗುವಂತೆ ನೋಡಿಕೊಳ್ಳಬೇಕು ಎಂದು ಬೋರ್ಡ್ನ ಅಧ್ಯಕ್ಷ ಮೌಲಾನಾ ಖಾಲಿದ್ ಸೈಫುಲ್ಲಾ ರಹಮನಿ ಮನವಿ ಮಾಡಿದ್ದಾರೆ. ಈಗಾಗಲೇ ಲಾ ಬೋರ್ಡ್ ಹಲವು ರೀತಿಯ ಪ್ರತಿಭಟನೆ ಸಭೆಗಳನ್ನು ದೇಶಾದ್ಯಂತ ನಡೆಸಿದೆ, ವಿಚಾರ ವಿನಿಮಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ, ಜನಜಾಗೃತಿ ಸಭೆಗಳನ್ನು ನಡೆಸಿದೆ. ಅದರ ಭಾಗವಾಗಿಯೇ ಇದೀಗ ಬಂದ್ಗೆ ಕರೆಕೊಡಲಾಗಿದೆ ಎಂದು ಸ್ಪಷ್ಟೀಕರಣ ನೀಡಲಾಗಿದೆ.